1. ಗಾಜಾವನ್ನು ಭಯೋತ್ಪಾದನೆಯಿಂದ ಮುಕ್ತಗೊಳಿಸಲಾಗುವುದು. ಪಕ್ಕದ ಯಾವ ರಾಷ್ಟ್ರಗಳಿಗೂ ಗಾಜಾದಿಂದ ತೊಂದರೆಯಾಗದಂತೆ ನೋಡಿಕೊಳ್ಳಲಾಗುವುದು. 2. ಇಸ್ರೇಲ್ ಮತ್ತು ಹಮಾಸ್ ಈ ಸೂತ್ರಕ್ಕೆ ಒಪ್ಪಿಕೊಂಡ್ರೆ ಯುದ್ಧ ತಕ್ಷಣ ನಿಲ್ಲಿಸಲಾಗುವುದು. ಬಂದಿಗಳ ಪರಸ್ಪರ ಹಸ್ತಾಂತರಿಸುವ ಪ್ರಕ್ರಿಯೆ ಆರಂಭವಾಗುವುದು. 3. ಈ ಒಪ್ಪಂದವನ್ನು ಇಸ್ರೇಲ್ ಅಂಗೀಕರಿಸಿದ 72 ಗಂಟೆಗಳ ಒಳಗೆ ಹಮಾಸ್ ತನ್ನ ಒತ್ತೆಯಾಳುಗಳನ್ನು ಬಿಡುಗಡೆಗೊಳಿಸಬೇಕು. 4. ಹಮಾಸ್ ಒತ್ತೆಯಾಳುಗಳನ್ನು ಬಿಡುಗಡೆಗೊಳಿಸಿದರೆ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸ್ತಾ ಇರುವ 250 ಫೆಲೆಸ್ತೀನಿ ಕೈದಿಗಳನ್ನು ಇಸ್ರೇಲ್ ಬಿಡುಗಡೆಗೊಳಿಸಲಿದೆ. ಹಮಾಸ್ ಆಕ್ರಮಣದ ಬಳಿಕ ಬಂಧಿತರಾದ 1700 ಗಾಜಾ ನಾಗರಿಕರನ್ನು ಕೂಡ ಇಸ್ರೇಲ್ ಬಿಡುಗಡೆಗೊಳಿಸಲಿದೆ. 5. ಕೈದಿಗಳ ಹಸ್ತಾಂತರದ ಬಳಿಕ ಗಾಜಾದ ಅಭಿವೃದ್ಧಿಗಾಗಿ ಹಮಾಸ್ ಸಹಕಾರ ನೀಡಬೇಕು. ಹಮಾಸ್ನ ಕಾರ್ಯಕರ್ತರು ಅಥವಾ ನಾಯಕರು ಗಾಜಾವನ್ನು ತೊರೆದು ಹೋಗುವುದಾದರೆ ಅದಕ್ಕೆ ಬೇಕಾದ ಏರ್ಪಾಡು ಮಾಡಲಾಗುವುದು. 6. ಈ ಪ್ರಸ್ತಾಪವನ್ನು ಅಂಗೀಕರಿಸಿದರೆ ಗಾಜಾಕ್ಕೆ ಮಾನವೀಯ ನೆರವನ್ನು ಅನುಮತಿಸಲಾಗುತ್ತೆ. ನೀರು, ವೈದ್ಯಕೀಯ ಸೌಲಭ್ಯ ಸಹಿತ ಎಲ್ಲವೂ ಗಾಜಾಕ್ಕೆ ತಲುಪಲಿದೆ. ಆಸ್ಪತ್ರೆಗಳು, ಬೇಕರಿಗಳು ಸಹಿತ ಇನ್ನಿತರ ಸೌಲಭ್ಯಗಳು ಎಂದಿನಂತೆ ಚಟುವಟಿಕೆಯನ್ನು ಪ್ರಾರಂಭಿಸುವುದಕ್ಕೆ ಅವಕಾಶ ನೀಡಲಾಗುವುದು. 7. ಅಮೆರಿಕ ಮತ್ತು ವಿಶ್ವಸಂಸ್ಥೆಗೆ ಮಾತ್ರ ಗಾಜಾದಲ್ಲಿ ಆಹಾರ ಸಾಮಗ್ರಿಗಳನ್ನು ವಿತರಿಸುವ ಅವಕಾಶ ಇರಲಿದೆ. ಈ ನೆರವನ್ನು ತಲುಪಿಸುವುದಕ್ಕಾಗಿ ರಫಾ ಗಡಿಯನ್ನು ತೆರೆಯಲಾಗುವುದು. 8. ಗಾಜಾದ ಆಡಳಿತವನ್ನು ತಾತ್ಕಾಲಿಕ ಆಡಳಿತಕ್ಕೆ ವಹಿಸಿಕೊಡಲಾಗುವುದು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ನೇತೃತ್ವದಲ್ಲಿರುವ ಈ ಆಡಳಿತ ಸಮಿತಿಯಲ್ಲಿ ಬ್ರಿಟನ್ನಿನ ಮಾಜಿ ಪ್ರಧಾನಿ ಟೋನಿ ಬ್ಲೇರ್ ಕೂಡ ಇರ್ತಾರೆ. ಅಂತಾರಾಷ್ಟ್ರೀಯ ವಿಷಯಗಳಲ್ಲಿ ತಜ್ಞರಾಗಿರುವವರು ಕೂಡ ಈ ಸಮಿತಿಯಲ್ಲಿ ಇರ್ತಾರೆ. 9. ಗಾಜಾದ ಅಭಿವೃದ್ಧಿಯನ್ನು ಗುರಿಯಾಗಿಸಿ ಟ್ರಂಪ್ ನೇತೃತ್ವದಲ್ಲಿ ವಿಶೇಷ ಆರ್ಥಿಕ ಯೋಜನೆಯನ್ನು ತಯಾರಿಸಲಾಗುವುದು. 10. ಗಾಜಾದಲ್ಲಿ ಪ್ರತ್ಯೇಕ ಎಕನಾಮಿಕ್ ಝೋನ್ ಸ್ಥಾಪನೆಯಾಗಲಿದೆ. 11. ಗಾಜಾದಿಂದ ಯಾರನ್ನು ಬಲವಂತದಿಂದ ವಲಸೆ ಹೋಗುವಂತೆ ಮಾಡಲಾಗುವುದಿಲ್ಲ. ಯಾರಿಗೆ ಯಾವಾಗ ಬೇಕಾದರೂ ಗಾಜಾದಿಂದ ಹೊರಹೋಗಬಹುದು ಮತ್ತು ತಿರುಗಿ ಬರಬೇಕು ಎಂದು ಅನಿಸಿದಾಗ ಮರಳಿ ಬರಬಹುದು. 12. ಅರಬ್ ರಾಷ್ಟ್ರಗಳೊಂದಿಗೆ ಸೇರಿ ಇಂಟರ್ನ್ಯಾಷನಲ್ ಸ್ಟೆಬಿಲೈಸೇಷನ್ ಫೋರ್ಸ್ ಎಂಬ ಹೆಸರಲ್ಲಿ ಆದಷ್ಟು ಶೀಘ್ರ ಸೇನೆಯನ್ನು ನಿಯೋಜಿಸಲಾಗುವುದು. ಅರಬ್ ರಾಷ್ಟ್ರಗಳ ಜೊತೆ ಸಮಾಲೋಚನೆ ನಡೆಸಿದ ಬಳಿಕ ಗಾಜಾಕ್ಕೆ ಬೇಕಾಗಿ ಪ್ರತ್ಯೇಕ ಸೇನೆಯನ್ನು ರೂಪೀಕರಿಸಲಾಗುವುದು. 13. ಗಾಜಾದ ನಿಯಂತ್ರಣವನ್ನು ಇನ್ನು ಮುಂದೆ ಇಸ್ರೇಲ್ ವಹಿಸಿಕೊಳ್ಳೋದಿಲ್ಲ. ಬೇರೆಯದೇ ಆದ ಸೇನೆ ಗಾಜಾದ ರಕ್ಷಣಾ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲಿದೆ. 14. ಹಮಾಸ್ ಶಸ್ತ್ರಾಸ್ತ್ರವನ್ನು ಕೆಳಗಿಡಬೇಕು. ಗಾಜಾದ ಕದನ ವಿರಾಮಕ್ಕಾಗಿ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಘೋಷಿಸಿರುವ 20 ಅಂಶಗಳ ಸಂಕ್ಷಿಪ್ತ ಕಾರ್ಯಕ್ರಮ ಇದು.
ಈಗಾಗಲೇ ಇಸ್ರೇಲ್ ಈ ಪ್ರಸ್ತಾವನೆಯನ್ನು ಅನುಮೋದಿಸಿದೆ. ಹಮಾಸ್ ಇನ್ನೂ ಒಪ್ಪಿಕೊಂಡಿಲ್ಲ. ಒಂದು ವೇಳೆ ಹಮಾಸ್ ಒಪ್ಪಿಕೊಳ್ಳದಿದ್ರೆ ಭೀಕರ ಪರಿಣಾಮವನ್ನು ಎದುರಿಸಬೇಕಾದೀತು ಎಂದು ಟ್ರಂಪ್ ಈಗಾಗಲೇ ಬೆದರಿಕೆ ಹಾಕಿದ್ದಾರೆ. ಈ ನಡುವೆ Saudi Arabia, UAE, Qatar, Indonesia, Pakistan, Turkey ಮುಂತಾದ ಪ್ರಮುಖ ರಾಷ್ಟ್ರಗಳು ಟ್ರಂಪ್ ಪ್ರಸ್ತಾಪವನ್ನು ಸ್ವಾಗತಿಸಿವೆ. ಈ 8 ರಾಷ್ಟ್ರಗಳು ಸಂಯುಕ್ತ ಹೇಳಿಕೆಯನ್ನು ನೀಡಿದ್ದು, ಗಾಜಾದಿಂದ ಇಸ್ರೇಲ್ ಸೇನೆಯನ್ನು ಹಿಂತೆಗೆದುಕೊಳ್ಳುವುದು, ಪುನರ್ನಿರ್ಮಾಣ ಮತ್ತು ಪಶ್ಚಿಮ ದಂಡೆಯನ್ನು ಇಸ್ರೇಲ್ ವಶಪಡಿಸಿಕೊಳ್ಳುವುದಿಲ್ಲ ಮುಂತಾದ ಪ್ರಸ್ತಾಪದ ಅಂಶಗಳನ್ನು ವಿಶೇಷವಾಗಿ ಎತ್ತಿ ಹೇಳಿ ಸ್ವಾಗತಿಸಿವೆ. ಗಾಜಾ ಮತ್ತು ವೆಸ್ಟ್ ಬ್ಯಾಂಕ್ ಸೇರಿರುವ ಸಮಗ್ರ ಫೆಲೆಸ್ತೀನ್ ರಾಷ್ಟ್ರಕ್ಕಾಗಿ ದಾರಿ ಸುಗಮಗೊಳಿಸಬೇಕು, ಅಂತಾರಾಷ್ಟ್ರೀಯ ನಿಯಮಗಳ ಆಧಾರದಲ್ಲಿ ಫೆಲೆಸ್ತೀನ್ ರಾಷ್ಟ್ರ ನಿರ್ಮಾಣ ಮಾಡಬೇಕು, ದ್ವಿರಾಷ್ಟ್ರ ಫಾರ್ಮುಲಾ ಜಾರಿಗೊಳಿಸಬೇಕು ಎಂದು ಈ ಸಂಯುಕ್ತ ಹೇಳಿಕೆಯಲ್ಲಿ ಈ 8 ರಾಷ್ಟ್ರಗಳು ಆಗ್ರಹಿಸಿವೆ. ಹಾಗಂತ ಈ ಪ್ರಸ್ತಾವನೆ ಸಂಪೂರ್ಣ ಸ್ವಾಗತಕ್ಕೆ ಯೋಗ್ಯವಾ? ಯಾಕೆ ಹಮಾಸ್ ಈವರೆಗೂ ಪ್ರತಿಕ್ರಿಯೆ ನೀಡಿಲ್ಲ? ಷರತ್ತಿನೊಂದಿಗೆ ಅದು ಕೂಡ ಈ ಪ್ರಸ್ತಾಪಕ್ಕೆ ಒಪ್ಪಿಗೆ ಸೂಚಿಸುವ ಸಾಧ್ಯತೆ ಇದೆಯಾ? ಈ ಪ್ರಸ್ತಾಪದಲ್ಲಿರುವ ಅನುಮಾನಿತ ಅಂಶಗಳೇನು ಹೇಳ್ತೇನೆ ವೀಕ್ಷಕರೇ. ಇದು ಎಡಿಟರ್ ಸ್ಪೀಕ್. ಆದರೆ ಫೆಲೆಸ್ತೀನಿನ ತಾತ್ಕಾಲಿಕ ಆಡಳಿತದ ಸ್ವರೂಪ ಹೇಗಿರುತ್ತೆ, ಈ ಆಡಳಿತ ಸಮಿತಿಯಲ್ಲಿ ಇರುವವರನ್ನು ಆಯ್ಕೆ ಮಾಡುವವರು ಯಾರು ಎಂಬ ಪ್ರಶ್ನೆ ಇದ್ದೇ ಇದೆ. ಬ್ರಿಟನ್ನಿನ ಮಾಜಿ ಪ್ರಧಾನಿ ಟೋನಿ ಬ್ಲೇರ್ ಅವರ ಮೇಲ್ನೋಟದಲ್ಲಿ ಈ ಆಡಳಿತ ಸಮಿತಿ ಕೆಲಸ ಮಾಡಲಿದೆ ಎಂದು ಟ್ರಂಪ್ ಹೇಳಿದ್ದಾರೆ. ಆದರೆ ಸದ್ದಾಂ ಹುಸೇನ್ ಅವರ ಆಡಳಿತದ ವಿರುದ್ಧ 2003ರಲ್ಲಿ ನಡೆಸಲಾದ ಅತಿಕ್ರಮಣಕ್ಕೆ ಇದೇ ಟೋನಿ ಬ್ಲೇರ್ ಬೆಂಬಲ ನೀಡಿದ್ದರು ಅನ್ನುವುದು ಬಹಳ ಮುಖ್ಯ. ಇನ್ನೊಂದು ಪ್ರಶ್ನೆಯೂ ಇದೆ. ಅದೇನಂದ್ರೆ, ಗಾಜಾದಲ್ಲಿ ನಿಯೋಜಿಸಲಾಗುವ ಸೇನೆಯಲ್ಲಿ ಯಾವ ಯಾವ ರಾಷ್ಟ್ರದ ಸೈನಿಕರು ಇರ್ತಾರೆ ಅನ್ನೋದು. ಈ ಸೈನಿಕರು ಹಮಾಸನ್ನೇ ಟಾರ್ಗೆಟ್ ಮಾಡಲಿದ್ದಾರಾ? ಅತಿಕ್ರಮಣ ನಿವಾಸಿಗಳ ದಾಳಿಗೆ ಅವರು ಪ್ರತ್ಯುತ್ತರ ಕೊಡಲಿದ್ದಾರಾ? ಅಥವಾ ಇಸ್ರೇಲ್ ಈಗ ನಡೆಸಿರುವ ಯುದ್ಧದ ಉಳಿದ ಭಾಗವನ್ನು ಮುಂದುವರಿಸುವುದಕ್ಕಾಗಿ ಅವರು ಈ ಕೆಲಸ ಮಾಡಲಿದ್ದಾರಾ ಅನ್ನುವುದು ಗೊತ್ತಾಗಿಲ್ಲ. ಇನ್ನೊಂದು ಪ್ರಮುಖ ಪ್ರಶ್ನೆ ಏನಂದ್ರೆ, ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರ ಸ್ಥಾಪನೆ ಆಗಲಿದೆಯಾ? ಯಾಕಂದ್ರೆ ಈ 20 ಅಂಶಗಳ ಕಾರ್ಯಕ್ರಮದಲ್ಲಿ ಅದರ ಪ್ರಸ್ತಾಪವೇ ಇಲ್ಲ. ಪ್ರಮುಖ 8 ಮುಸ್ಲಿಂ ರಾಷ್ಟ್ರಗಳು ಈ ಪ್ರಸ್ತಾವನೆಯನ್ನು ಅಂಗೀಕರಿಸಿರುವುದನ್ನು ನೋಡಿದರೆ ಹಮಾಸ್ ಒಂಟಿಯಾದಂತೆ ಕಾಣಿಸ್ತಾ ಇದೆ. ಈ ಪ್ರಸ್ತಾವನೆಯನ್ನು ಅಂಗೀಕರಿಸಿದ ರಾಷ್ಟ್ರಗಳಲ್ಲಿ ಹಮಾಸ್ನ ಆಪ್ತ ರಾಷ್ಟ್ರವಾದ ಕತಾರ್ ಇದೆ, ಟರ್ಕಿಯೂ ಇದೆ. ಈ ಹಿನ್ನೆಲೆಯಲ್ಲಿ ಹಮಾಸ್ ಅಂತಿಮವಾಗಿ ಷರತ್ತಿನೊಂದಿಗೆ ಅಥವಾ ಷರತ್ತನ್ನು ವಿಧಿಸದೆಯೇ ಈ ಪ್ರಸ್ತಾವನೆಯನ್ನು ಅಂಗೀಕರಿಸುವ ಎಲ್ಲ ಸಾಧ್ಯತೆಯೂ ಇದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.